ॐ ह्रीं भं भद्रकाಳ್ಯೇ ನಮಃ. ॐ
ಸೊ ನಾವಿಲ್ಲಿ 9 ವಾರ ಕಂಪ್ಲೀಟ್ ಮಾಡಿದ್ವಿ. ಬಟ್ ನನಗೆ ರಿಸಲ್ಟು 5ನೇ ವಾರಕ್ಕೆ ಸಿಕ್ತು. ಸೊ ತುಂಬ ಖುಷಿ ಆಯಿತು. ಅದರಿಂದ ಅಮ್ಮ ಹೇಳಿ ಡೇಟ್ಗೆ ಹೇಳಿ ಟೈಮ್ಗೆ ಮಾಡಿಕೊಡ್ತೀನಿ, ಇಂಥ ಡೇಟ್ಗೆ ನಿಮ್ಗೆ ಆಗತ್ತೆ ಹೋಗು ಅಂತ ಹೇಳಿದರು. ಬೇರೆ ಕಡೆ ಎಲ್ಲ ಇಷ್ಟ ಆಗತ್ತೆ ಅಷ್ಟಾಗತ್ತೆ ಅಂತ ಹೇಳೋರು. ಸೊ ಇಲ್ಲಿ ಯಾವುದೇ ರೀತಿಯಾದ ದುಡ್ಡು ತಗೊಳ್ಳೋದಾಗಲಿ, ಬೇರೆ ಇನ್ನೊಂದು ಅದು ಇದು ಇದೆ ನಿಮ್ಗೆ ಈಗ ಮಾಡಿಸ್ಲೇಬೇಕು ಅನ್ನೋ ಥರ ಆಗಲಿ ಏನೂ ಇಲ್ಲ. ಸೊ ಇಲ್ಲಿ ನೋಡ್ಬೇಕಂದ್ರೆ ಇಲ್ಲಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಅವರಾಗೆ ಸೆಲ್ಫ್ ಬಂದ್ರೇ ಅವ್ರಿಗೆ ಒಂದು ಅನುಭವ ಆಗುತ್ತೆ ಇಲ್ಲಿ. ಸೊ ಆ ಅನುಭವ ಆಗಿದೆ ಅಂದ್ರೆ ನಾನೇ ಸಾಕ್ಷಿ. ಈಗ ನಿಮ್ಮ ಎದುರುಗಡೆಗೆ ಇದೆ 30 ಲಕ್ಷ ರೂಪಾಯಿ ಕಾರು ಅಂತಂದ್ರೆ ಸುಮ್ಮನೆ ತಮಾಷೆ ಅಲ್ಲ ಅಲ್ವರಾ? ಸೊ ಅದು ನೀವು ನೋಡ್ಬೇಕಂದ್ರೆ ಎದುರುಗಡೆಗೆ ಇದೆ. ಸೊ ಅದೊಂದು ಪವಾಡ ಅನ್ಬೋದಷ್ಟೇ ಇಲ್ಲಿ. ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿ ಯಾವುದೇ ರೀತಿಯಂತ ವಸೂಲಿ ಮಾಡೋದಾಗ್ಲಿ ಸುಲಿಗೆ ಮಾಡೋದಾಗ್ಲಿ ಮಾಡಲ್ಲ. ದಯವಿಟ್ಟು ಒಂದು ಸ್ವಲ್ಪ ಗಾಡಿಗೆ ಒಂದು ಸ್ವಲ್ಪ ಬಸ್ಗಳಿಗೆ ಒಂದು ಸ್ವಲ್ಪ ಅನುಕೂಲ ಕಮ್ಮಿ ಇದೆ. ದೊಡ್ಡಬಳ್ಳಾಪುರಕ್ಕೆ ಬಂದರೆ ಅನುಕೂಲ ಇದೆ, ಆಟೋಗಳು ಇರುತ್ತೆ, ಬರ್ಬೋದು. ಇಂಥ ಒಂದು ಚಿಕ್ಕ ದೇವಸ್ಥಾನವಾಗಿ ಒಂದು ಪುಣ್ಯಕ್ಷೇತ್ರವಾಗಿ ಒಂದು ಪ್ರವಾಸಿ ಸ್ಥಾನವಾಗಿ ಮಾಡಬೇಕು ಅನ್ನೋದು ನಾನು ಕೇಳ್ಕೊತೀನಿ ಅಷ್ಟೇ ಭಕ್ತಾದಿಗಳಲ್ಲಿ. ಯಾಕಂದರೆ ತುಂಬ ಬೇಗ ಅಲ್ಲಿ ಪವಾಡಗಳು ಒಂದು ಶಕ್ತಿ ಅನ್ನೋದು ಐತೆ. ನೀವೇ ಬಂದ್ಬಿಟ್ಟು ನೀವೇ ನೋಡ್ರೆ ನಿಮ್ಗೆ ಅದು ಅನುಭವ ಆಗುತ್ತೆ ಅಷ್ಟೇ.
ಸದ್ಯಶ್ಚಿನ್ನಶಿರ ಕೃಪಾಣಮಭಯಂ ಹಸ್ತೈರ್ವರಂ ಬಿಭ್ರತಿಂ ಘೋರಾಸ್ಯಾಂ ಶಿರಸಾ.
ನನಗೆ ಮನೆ ಇರಲಿಲ್ಲ, ಅಮ್ಮನ ದಯೆಯಿಂದ ನನಗೆ ಮನೆ ಆಯಿತು.
ಹಾಂ ಹಾಂ. ಹ್ಮ್.
ನನಗೆ ಆರೋಗ್ಯದಲ್ಲಿ ತುಂಬ 20 ವರ್ಷದಿಂದ, ತುಂಬ ವರ್ಷದಿಂದನೇ ನನಗೆ ಆರೋಗ್ಯ ಕೆಡ್ತಾ ಕೆಡ್ತಾ ಬರ್ತಾ ಇತ್ತು.
ಹ್ಮ್.
ಯಾವಾಗಲೂ ಹಾಸ್ಪಿಟ್ಲು ಹಾಸ್ಪಿಟ್ಲು.
ಹ್ಮ್.
ಆದರೆ ಅಮ್ಮನ ಸ್ಥಳಕ್ಕೆ ಬಂದಮೇಲೆ ಅದು ನನಗೆ ನಿವಾರಣೆ ಆಯಿತು. ಆಮೇಲೆ ಮನೆ ಆಯಿತು.
ಹ್ಮ್. ಹ್ಮ್.
ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಅವಳಿಗೂ ವಾಸಿ ಆಯಿತು.
ಹ್ಮ್. ಹ್ಮ್. ಹಾಂ
ಆದರೆ ಈಗ ಒಂದು 5-6 ತಿಂಗಳಿಂದ ತಲೆನೋವು ನನಗೆ ತುಂಬ ಅಂದರೆ ತುಂಬ.
ಹಾಂ ಹಾಂ ಹಾಂ
ಹಾಸ್ಪಿಟ್ಲಿಗೆ ಹೋದ್ರೂ ಕಂಟ್ರೋಲ್ ಆಗ್ತಾ ಇಲ್ಲ.
ಹಾಂ.
ಆದರೆ ಮೊನ್ನೆ ಬಂದೆ, ಅಮ್ಮನು ಮುಡುಪು ಕಟ್ಟಮ್ಮಂದ್ರು ಮುಡುಪುನು ಕಟ್ತಾ ಬಂದೆ ನಾನು, ಸ್ವಲ್ಪ ಕಂಟ್ರೋಲ್ ಆಯಿತು ಈಗ.
ಹ್ಮ್. ಹ್ಮ್. ಹಾಂ ಹಾಂ.
ಆದರೆ ನಿನ್ನೆಯಿಂದ ಮತ್ತೆ ಸ್ಟಾರ್ಟ್ ಆಗೈತೆ.
ಹಾಂ ಹಾಂ ಹಾಂ
ಅದೇನಿಂದ ಸ್ಟಾರ್ಟ್ ಆಗೈತೆ ಗೊತ್ತಿಲ್ಲ. ಆದರೆ ಅದರಿಂದ ಅಮ್ಮನು ಆ ಚಾಮುಂಡೇಶ್ವರನ ನೀನು ಎತ್ಕೊಂಡು
ಹಾಂ
21 ಪ್ರದಕ್ಷಿಣೆ ಹಾಕಮ್ಮ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ.
ಇವಾಗ ಇಲ್ಲಿಗೆ ಬಂದಾಗ ತಲೆನೋವಿತ್ತು.
ಹ್ಮ್.
ಈಗ ಅಮ್ಮನ್ನ ಎತ್ಕೊಂಡು ಸ್ನಾನ ಎಲ್ಲ ಆಯ್ತಲ್ಲ, ಪ್ರದಕ್ಷಿಣೆ ಹಾಕಿದೆ, ಸ್ವಲ್ಪ ಈಗ ಕಮ್ಮಿ ಆಗೈತೆ ಸರ್.
ಹಾಂ, ಸುತ್ತಾಡಿದ್ರಿ. ಹಾಂ. ಹಾಂ. ಅಲ್ಲ, ನೀವು ಹೇಳ್ತಾರೋ ಮಾತು ನಂಬೋದಾ?
ನಂಬಲೇಬೇಕು, ಅಮ್ಮನ್ ನಂಬಿದ್ರೆ ಎಲ್ಲ ನಂಬಲೇಬೇಕು.
ಹೌದಾ? ಹಾಂ ಹಾಂ.
ಅಮ್ಮನ ಮೇಲೆ
ಯಾಕಂದ್ರೆ ಕೆಲವು ಜನಗಳಿರ್ತಾರೆ ನಂಬಲ್ಲ ಅಷ್ಟು ಬೇಗ.
ಇಲ್ಲ ಸರ್, ನನಗೆ ತುಂಬಾ ಒಳ್ಳೇದಾಗಿದೆ ಅಮ್ಮನಿಂದ.
ನಿಮ್ಗೆ ಒಳ್ಳೇದಾಗಿದೆ, ನಾನು ನಂಬ್ತೀನಿ. ಹ್ಮ್. ಹೌದಾ?
ಹೌದು ಸರ್.
ಅಲ್ಲ, ಬರೋರು ಯಾಕಂದ್ರೆ ನಿಮ್ಮನ್ನ ನೋಡೇ ಬರೋದು.
ಸರ್ ಬರಲೇಬೇಕು. ನಾನು ತುಂಬಾ ಇಡಿಯಲ್ಲೆಲ್ಲ ಮಾತಾಡಿದ್ದೀನಿ ನಾನು.
ಹೌದಾ? ಹಾಂ ಹಾಂ, ಓಕೆ ಓಕೆ ಓಕೆ.
ಹೌದು, ಯಾಕಂದ್ರೆ ನನ್ಗೆ 20 ವರ್ಷದಿಂದ ಮನೆ ಇರಿಲ್ಲ ಸರ್.
ಹಾಂ ಹಾಂ
ಅಮ್ಮನ ದಯದಿಂದ ನನಗೆ ಕರೆಕ್ಟಾಗಿ 8 ತಿಂಗಳಿಗೆ ಗೃಹಪ್ರವೇಶ ಮನೆ ಸ್ಟಾರ್ಟ್ ಮಾಡಿದ್ದು.
ಹಾಂ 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 ಹಾಂ.
8 ತಿಂಗಳಿಗೆ ಗೃಹ ಪ್ರವೇಶ ಮಾಡ್ಬಿಟ್ಟು ಮನೆಯೊಳಗೆ ಬಿಟ್ಲಮ್ಮ.
ಹೌದಾ?
ಹೌದು ಸರ್.
ಅಂದರೆ ಅಷ್ಟು ನಿಜಾಯಿತಿ ಐತೆ ಇಲ್ಲಿ.
ನನಗೆ ಅಮ್ಮನ ಮೇಲೆ ತುಂಬಾ ಭಕ್ತಿ ಐತೆ, ತುಂಬಾ ಧೈರ್ಯ, ನಂಬಿಕೆ ಅನ್ನೋದು ಜಾಸ್ತಿ ಸರ್.
ಹಾಂ ಹಾಂ ಹೌದು ಹೌದು ಹೌದು, ನಂಬಬೇಕು.
ಆದ್ರೆ ನಂಬಲೇಬೇಕು, ಯಾರೇ ಆಗ್ಲಿ ಅಮ್ಮನ್ ನಂಬಿದ್ರೇನೆ ಸರ್ ಅದು ಪ್ರತಿಫಲ ಸಿಕ್ಕೋದು, ಇಲ್ಲಾಂದ್ರೆ ಸಿಕ್ಕಲ್ಲ.
ಹೌದು ಹೌದು. ನಾವು ಹ್ಞೂ ಆಗಲ್ಲ ಅಂದರೆ ನಂಬಬೇಕು ಅಲ್ಲ.
ನಾನು ಬಂದೆ ಹೋದೆ ಅಂದ್ರೆ ಆಗಲ್ಲ ಸರ್, ನಂಬೇಕು ಸರ್.
ನಮ್ಮ ಜನಗಳಿಗೆ ಏನಾದರೂ ಒಂದು ಸ್ವಲ್ಪ ಹೇಳಿ.
ಅದರಿಂದ ಇವಾಗ ನಾನು ತಲೆನೋವು ಎಲ್ಗಾದ್ರೂ ಹೋಗ್ಬೋದಲ್ಲ, ನಾನು ಅಮ್ಮನ ಹತ್ರನೇ ಸಾಧನೆ ಮಾಡ್ಬೇಕು ಅಂತೇಳಿ ನಾನು ಬಂದಿದ್ದೀನಿ ಸರ್.
ಹಾಂ ಹೌದು ಹೌದು, ಹೋಗ್ಬೋದು, ಅದು ನಿಜ. ಹ್ಞೂ ಹೌದೌದು. ಇವಾಗ ಮೇಲ ನಿಮ್ಕ?
ಇವಾಗ ಸ್ವಲ್ಪ ನನಗೆ ನೋಡು ಮಾತಾಡಕ್ಕ ಕಣ್ಣು ಬಿಡೋದಕ್ಕೆ ರಿಲೀಫ್ ಆಗಾಗೈತೆ ಸರ್ ಈಗ.
ಹಾಂ, ರಿಲೀಫ್ ಆಗಿದೆ. ಹ್ಞೂ ಹ್ಞೂ ಹ್ಞೂ.
ಅದನ್ನ ಹೌದು ಸರ್.
ಅದೇ ನಮ್ಮ ಜನಗಳು ನೋಡ್ತಾರಲ್ಲ, ಅವ್ರೇನಂತಾರೆ, ಅರೆ ಯಾರು ಇಲ್ಲಿ ಎಲ್ಲೆಲ್ಲೋ ದೇವಸ್ಥಾನಗಳು ಎಲ್ಲೆಲ್ಲಿಗೆ ಹೋಗೋದು ನಾವು ಅಂದರೆ.
ಇಲ್ಲ ಸರ್, ನಾವ್ ಎಲ್ಲಿಗೆ ಹೋಗ್ಲಿ ತಾಯಿ ಮೇಲೆ ನಂಬಿಕೆ ಇರಬೇಕು, ನಂಬಿಕೆ ಇಕ್ಬೇಕು ಸರ್.
ಹಾಂ, ಯಾವ ದೇವಸ್ಥಾನಕ್ಕನ ಹೋಗಲಿ. ಹೌದಾ?
ನಾವು ಹೋದ್ವಿ ಬಂದ್ವಿ ಅಂದ್ರೆ ಆಗಲ್ಲ,
ಆಗಲ್ಲ ಅಂದರೆ ನಂಬಿಟ್ಟು ಬಂದರೆ ಪಕ್ಕ ಆತದೆ.
ಪಕ್ಕ ಆಗುತ್ತೆ ಸರ್. ನನಗೆ 2 ವರ್ಷದಿಂದ ಆಗಿರೋ ಇಲ್ಲ ನಂಬಿಕೆ ಸರ್ ನನಗೆ.
ಹಾಂ, ಹೌದಾ?
ಹೌದು ಸರ್, ಖಂಡಿತವಾಗ್ಲೂ ಯಾರೇ ಬರ್ಲಿ, ಕಷ್ಟ ಇರೋರು ಬರ್ಲಿ, ಅಮ್ಮನು ಅವ್ರ ಕಷ್ಟನ ಪರಿಹಾರ ಮಾಡ್ತಾಳೆ.
ಧನ್ಯವಾದಮ್ಮ. ಹಾಂ ಹಾಂ, Thank you ಮಾ, ಧನ್ಯವಾದಗಳು ನಿಮ್ಗೆ.
ಇಲ್ಲಿ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು ಸರ್ಪರೂಪದಲ್ಲಿ ಸಂಚಾರ ಮಾಡ್ತಿರ್ತಾರೆ. ಇನ್ನೊಂದು ಏನಂದ್ರೆ ಆ ತಾಯಿನೂ ಒಂದು ಹೆಣ್ಣಾಗಿರೋದ್ರಿಂದ ಈ ಒಂದು ಜಾಗದಲ್ಲಿ ಸಂಚಾರ ಮಾಡ್ಕೊಂಡು ಈ ನೀರಿನಲ್ಲಿ ಹಾದು ಹೋಗಿರೋದ್ರಿಂದ ಸಮಸ್ಯೆಗಳಿರೋಂಥ ನಮ್ಮಂಥ ಹೆಣ್ಣು ಮಕ್ಕಳು ಹೊಟ್ಟೆ ನೋವು, ಸೊಂಟ ನೋವು, ಪೀರಿಯಡ್ಸ್ ಪ್ರಾಬ್ಲಮ್ ಅಂಥದ್ದೆಲ್ಲ ಇರೋವಂಥವ್ರು ಇಲ್ಲಿ ಬಂದು ಆ ತಾಯಿನೇ ಈ ನೀರನ್ನ ತಾಗಿ ಹೋಗಿರೋದ್ರಿಂದ ಆ ನೀರು ನಮ್ಮ ದೇಹಕ್ಕೆ ಹಾಕ್ಕೊಳೋದ್ರಿಂದ ನಮ್ಮಲ್ಲಿರುವಂಥ ಹೆಲ್ತ್ ಪ್ರಾಬ್ಲಮ್ಮು ಕಷ್ಟ ಅನ್ನೋದು ಹಾಗೆ ತೊಳ್ಕೊಂಡು ಹೋಗುತ್ತೆ, ಪರಿಹಾರ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೊಂದು ಏನಂದ್ರೆ ಈ ಒಂದು ಸ್ಥಳದ ವಿಶೇಷತೆ ನೀರಿನ ಒಂದು ವಾತಾವರಣ ಇದ್ದೇ ಇರುತ್ತೆ. ಈ ಒಂದು ಸ್ಥಳದಲ್ಲಿ ಸರ್ಪ ಸಂಚಾರ ಅನ್ನೋದನ್ನು ಕೂಡ ಆಗುತ್ತೆ. ಆ ಅಮ್ಮನವರ ಸ್ವರೂಪವಾಗಿನೇ ಇಲ್ಲಿ ಈ ಒಂದು ಸ್ಥಳಕ್ಕೆ ಕಾವಲಾಗಿನೇ ಒಂದು ನಿಂತಿರುವಂತದ್ದು ಸರ್ಪ ಅನ್ನೋದು. ಈ ಒಂದು ನೀರಲ್ಲಿ ಹರ್ಕೊಂಡು ಹೋಗುತ್ತೆ. ಅದು ಅಮಾವಾಸ್ಯೆ ಹುಣ್ಣಿಮೆ ಸಮಯದಲ್ಲಿ ಯಾರಿಗೆ ಕಣ್ಣಿಗೆ ಕಾಣುತ್ತೋ ಅವ್ರಿಗೆ ತುಂಬಾನೇ ಒಳ್ಳೇದು ಆಗುತ್ತೆ, ಅದಂತೂ ಗ್ಯಾರಂಟಿ.